ಎಚ್ಚರಿಕೆ
तुलसी.
ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರಿಗೂ ಕೂಡ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ, ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಉಪಾಧ್ಯಕ್ಷರು KSSIDC Shri Chudanaik ಅವರು ಶಿವಮೊಗ್ಗದಿಂದ ಈ
ಎಲ್ಲ ಜಿಲ್ಲೆಯ, ಕರ್ನಾಟಕದ ಎಲ್ಲ ಜಿಲ್ಲೆಯ ಪ್ರತಿನಿಧಿಗಳು ಕೂಡ ಇಲ್ಲಿ ಬಂದಿದ್ದಾರೆ. ನಮ್ಮ ಉದ್ದೇಶ, ಇವತ್ತು ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶ, ಈ ಬಂಜಾರ ಜನಾಂಗ ಸ್ವಾತಂತ್ರ್ಯ ನಂತರದ ಈ 7 ದಶಕಗಳ ನಂತರವೂ ಕೂಡ ಒಬ್ಬ ಲೋಕಸಭಾ ಸದಸ್ಯನನ್ನು ಗೆಲ್ಲಿಸಿ ತರೋದಕ್ಕೆ ಸಾಧ್ಯ ಆಗಿಲ್ಲ. ಇದು ಯಾಕೆ ಹೀಗಾಗಿದೆ ಅಂದರೆ, ಇದಕ್ಕೆ ಟಿಕೆಟ್ ಕೊಡುವಾಗ ಸರಿಯಾದ ರೀತಿಯಲ್ಲಿ ಸೂಕ್ತ ವ್ಯಕ್ತಿಯನ್ನು, ಸೂಕ್ತ ಪ್ರಾದೇಶಿಕತೆಯನ್ನು ಅವರು ಪರಿಗಣಿಸಿಲ್ಲ ಅನ್ನುವಂಥ ಕಾರಣದಿಂದ ಆ ತಪ್ಪನ್ನು ಈಗಿನ ಈ ಪಕ್ಷಗಳು ಈ ದೋಷವನ್ನು ಮಾಡಬಾರ್ದು, ಇದನ್ನು ತಿದ್ದುಕೋಬೇಕು ಅಂತ ನಾವು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಒತ್ತಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ವಿಜಯಪುರ ಅನ್ನುವಂಥದ್ದು ಕರ್ನಾಟಕದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ಜಿಲ್ಲೆಗಳಿಗಿಂತಲೂ ಹೆಚ್ಚಿನ ಜನಸಂಖ್ಯೆನ, ಬಂಜಾರ ಜನಸಂಖ್ಯೆನ ಹೊಂದಿರುವಂಥದ್ದು. 3 ಲಕ್ಷದಿಂದ 4 ಲಕ್ಷದವರೆಗೂ ಒಂದೇ ಜಿಲ್ಲೆಯಲ್ಲಿ ಜನ ಇದ್ದಾರೆ. ಮತ್ತು ಇನ್ನೊಂದು ವಿಶೇಷ ಏನು ಅಂದರೆ, ಕರ್ನಾಟಕದಲ್ಲಿರುವಂಥ 5 ಲೋಕಸಭಾ ಕ್ಷೇತ್ರಗಳಲ್ಲಿ ವಿಜಯಪುರ ಜಿಲ್ಲೆಯಲ್ಲೇ ಹೆಚ್ಚಿನ ಬಂಜಾರ ಮತದಾರರಿದ್ದಾರೆ. ಹೀಗೆ ಮೀಸಲು ಕ್ಷೇತ್ರ, 5 ಮೀಸಲು ಕ್ಷೇತ್ರಗಳಿದ್ದು, ಈ ಮೀಸಲು ಕ್ಷೇತ್ರದಲ್ಲಿ 5 ರಲ್ಲಿ ಇಲ್ಲಿ ಹೆಚ್ಚಿನ ಬಂಜಾರ ಮತದಾರರು ಇದ್ದರೂ ಕೂಡ ನಮ್ಮ ಒಬ್ಬ ವ್ಯಕ್ತಿಯು ಗೆದ್ದು ಬರೋದಕ್ಕೆ ಸಾಧ್ಯ ಆಗಿಲ್ಲ. ಆದ್ದರಿಂದ ಈಗಿನ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಉಪಮುಖ್ಯಮಂತ್ರಿ DK Shivakumar ಮತ್ತು ಇನ್ನೂ ಮುಖಂಡರಾದಂಥ ನಮ್ಮ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರಲ್ಲಿ ಮತ್ತು ಮೇಲೆ ಇರುವಂಥ ಕೇಂದ್ರದ ನಮ್ಮ ಸೋನಿಯಾ ಗಾಂಧಿ ಮೇಡಮ್ ಅವರಾಗಿರ್ಬೋದು, ರಾಹುಲ್ ಅವರಾಗಿರ್ಬೋದು, ಅವ್ರ ತನಕನೂ ಈ ಸುದ್ದಿ ಮುಟ್ಟಬೇಕಾಗಿದೆ. ಆದ್ದರಿಂದ ತಮ್ಮಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇ, ಈ ಬಾರಿ ಗೆಲುವು ಆಗಲೇಬೇಕು. ನಮ್ಮ ಜನಾಂಗ ಒಬ್ಬ ಒಬ್ಬ ನಾವು ಹೇಳ್ತೀವಂದರೆ, ಇದುವರೆಗೂ ಒಬ್ರಿಗೆ ನಾವು ಕೊಡ್ತಾ ಬಂದ್ವಿ, 3 ಸಾರಿನೂ ಅವ್ರು ಗೆಲ್ಲಕ್ಕೆ ಸಾಧ್ಯ ಆಗಲಿಲ್ಲ ನಾನಾ ಕಾರಣಗಳಿಂದ.
ಆದರೆ ಮನೋಹರ ಐನಾಪುರ್ ಅಂತ ಈಗೇನು ಎದ್ದು ನಿಂತ್ಕೊಳ್ಳಿ ಸ್ವಲ್ಪ ಒಂದ್ಸಾರಿ. ಈ ಮನೋಹರ ಐನಾಪುರ್ ಅವರು ಒಂದ್ಸಾರಿ MLA ಆಗಿದ್ದಾರೆ. ಅದು ಇವರ ಕಾಲ ಅವರು ಗೆದ್ದಿದ್ದಾರೆ. ಆದ್ರೆ ಈಗ ಅವ್ರ ಗೆಲುವಿಗೆ ಈ ಬಾರಿ ಕಾಂಗ್ರೆಸ್ ಸರ್ಕಾರ ಅವರಿಗೆ ಟಿಕೆಟನ್ನು ಕೊಡಬೇಕು. ಯಾಕೆಂದರೆ ಅವ್ರು ಸ್ಥಳೀಯರು. ಇದುವರೆಗೂ ಅವರು ಬಂಜಾರಗಳಿಗೆ ಕೊಟ್ಟಿದ್ದಾರೆ, ಟಿಕೆಟ್ ಕೊಟ್ಟಿಲ್ಲ ಅಂತಲ್ಲ, ಆದರೆ ಹೊರಗಿನವ್ರಿಗೆ ಕೊಡ್ತಾರೆ.
ಹೊರಗಡೆ
ಈಗಿನ ಸಂದರ್ಭದಲ್ಲಿ ಹೊರಗಿನವರಿಗೆ ಮೊದಲು ಕೂಡ ಒಪ್ತಿರ್ಲಿಲ್ಲ. ಏನೋ ನಮಗೆ ಅಕಸ್ಮಾತ್ ನಾವು ಹೊರಗಿನವರಾಗಿ ದೇವದುರ್ಗದಲ್ಲಿ ಗೆದ್ಬಿಟ್ವಿ, ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಮಾಡ್ತೀವಿ ಅಂದಾಗ ನಮಗೆಲ್ಲ ಗೆಲ್ಲಿಸ್ಬಿಟ್ರು ಜನ. ಈಗ ಜನ ಅಷ್ಟು ಕುರಿಗಳಲ್ಲ, ಹೊರಗಿನಿಂದ ಬಂದಿದ್ದೀರಿ ನೀವೇನು ಮಾಡ್ತೀರಿ ಅಂತ ಕೇಳುವಂಥ ಪರಿಸ್ಥಿತಿ ಇದೆ. ತುಂಬ ಜಾಣರಾಗಿದ್ದಾರೆ, ಪ್ರಶ್ನೆ ಮಾಡ್ತಾರೆ. ಆದ್ರಿಂದ ಲೋಕಲ್ನಲ್ಲೇ ಇರುವಂಥ ಮತ್ತು ಎಲ್ಲರೂ ಕೂಡ ಇವ್ರು ಯಾರು ಅಂದರೆ ಈ ಮನೋಹರ ಬಹಿರಂಗವಾಗಿ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ನೀವು ಯಾರಿಗಾದರೂ ಕೊಡಿ ಅಂತೀವಿ, ಯಾರಿಗೋ ಕೊಡ್ತೀರಾ ಹೊರಗಿನವರಿಗೆ, ಅವ್ರು ಗೆಲ್ಲಲ್ಲ, ನಿಮ್ಮ ಹಣೆ ಬರ ಅಂತೀರಾ, ಆ ಥರ ಮಾಡ್ತಾ ಬರ್ತಾ ಇದ್ದೀರಾ. ದಯವಿಟ್ಟು ಈ ಬಾರಿ ತಾವು ನಾವು ಹೇಳ್ತಾನೆ ಇದ್ದೀವಿ ಈ ಹೆಸರನ್ನು. ಮನೋಹರ ಐನಾಪುರ ಅವರು ಮೊದಲೇ ಒಂದು ಸಾರಿ ಶಾಸಕರಾಗಿರೋದ್ರಿಂದ ಮತ್ತು ಲೋಕಲ್ ಆಗಿರೋದ್ರಿಂದ ಮತ್ತು ಅವರು ಬೆಂಗಳೂರು ಸೇರ್ಕೊಂಡಿಲ್ಲ, ಬಹುಶಃ ಮುಂದೆಯೂ ಅವ್ರು ಬೆಂಗಳೂರು ಸೇರ್ಕೊಳ್ಳಲ್ಲ ಅನ್ಸುತ್ತೆ ನನಗೆ. ಯಾಕೆಂದರೆ ಅವರು ಒಂದು ಆದರ್ಶ ಜೀವನ ಮಾಡ್ತಾ ಇದ್ದಾರೆ. ಅವರು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿ ಅವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಮತ್ತು ಅಲ್ಲಿ ಜನಗಳ ಜೊತೆನೂ ಬಹಳ ಚೆನ್ನಾಗಿದ್ದು ಒಂದು ರೀತಿಯ ಶಿಕ್ಷಣ ಸಂಸ್ಥೆಯನ್ನು ಮಾಡ್ಕೊಂಡಿದ್ದಾರೆ.
ಶಿಕ್ಷಣ ಸಂಸ್ಥೆ ಮಾಡಿ
ಒಬ್ಬ ವ್ಯಕ್ತಿ ಶಿಕ್ಷಣ ಸಂಸ್ಥೆ ಮಾಡಿದ್ದಾನೆ ಅಂದರೆ ಅದನ್ನು ನಾವು ಬಹಳ ಗ್ರೇಟ್ ಅಂತಲೇ ಭಾವಿಸ್ಬೇಕಾಗಿದೆ. ಯಾಕೆಂದರೆ ಎಲ್ಲರೂ ದೇವಸ್ಥಾನಗಳನ್ನು ಕಟ್ಟಿಸಿ, ಮಠವನ್ನು, ಮಂದಿರವನ್ನು ಕಟ್ಟಿಸಿ ಬಹುತೇಕ ಜನಾನುರಾಗಿಯಾಗಿರುವಂಥ ಇವರಿಗೆ ತಾವು ಟಿಕೆಟನ್ನು ಕೊಡಿ ಅಂತ. ಮತ್ತೆ ಇನ್ನು ಬೇಡಿಕೆಗಳು ಅದ್ರ ಜೊತೆಗೆ ಕೆಲವು ಇದ್ದಾವೆ. ಬಂಜಾರ ಜನ ಅತಿ ಹೆಚ್ಚು ಅದೇ ಇರುವಂತಹ ಇಲ್ಲಿ ಟಿಕೆಟ್ ಕೊಡಿ ಅನ್ನುವಂಥದ್ದು, ಸಮಾಜದ ಅಭ್ಯರ್ಥಿಗಳಿಗೆ ರಾಜ್ಯಸಭೆ ಮತ್ತು ವಿಧಾನ ಪರಿಷತ್ತಿಗೆ ನಾಮ ನಿರ್ದೇಶನ ಮಾಡುವಾಗೂ ಕೂಡ ನಮ್ಮನ್ನು ಗಮನದಲ್ಲಿ ಇಡಿ. ಮತ್ತು ತಾಂಡಗಳ ಅಭಿವೃದ್ಧಿ ಬಗ್ಗೆ ಕಾಳಜಿ ಇರುವ ಸೂಕ್ತ ಅಭ್ಯರ್ಥಿಗೆ ತಾಂಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಮಾಡಬೇಕು. ಈಗ ಯಾರಿಗೋ ಹಿಡ್ಕೊಂಬಂದು ನಮ್ಮಲ್ಲಿ ಕುಲಪತಿ ಆಗಿಲ್ಲ, ಆದ್ರಿಂದ ಬಹಳ ಬಹಳ ಕಡಿಮೆ ಸಂಖ್ಯೆಯಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಒಬ್ಬ ಕುಲಸಚಿವರ ನೇಮಕ ಆಗಲೇಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಆಮೇಲೆ ತಾಂಡ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಬಹಳ ಕಡಿಮೆ ಕೊಡ್ತಾರೆ, ಯಾಕೆಂದರೆ ಇವ್ರು ಸರಿಯಾಗಿ ಕೇಳ್ತಾ ಇಲ್ಲ. ಆದ್ರಿಂದ ನಮಗೆ ಎಷ್ಟು ಬೇಕೋ ಅದಕ್ಕಿಂತಲೂ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಕೊಟ್ಟು ಈ ಜನಗಳು ಮುಂದೆ ಬರೋದಕ್ಕೆ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ನೆರವಾಗಬೇಕು. ತಾಂಡಗಳನ್ನು ಕಂದಾಯ ಗ್ರಾಮವಾಗಿ ಮಾಡುವಂಥ ಮುಗುದಿಲ್ಲ. ಆ ಪ್ರಕ್ರಿಯೆ ನಾನು ಬಹುಶಃ 94ರಲ್ಲಿ ಮಂತ್ರಿ, 94ರಲ್ಲ 86ರಲ್ಲಿ MLC ಆದ ಕಾಲದಿಂದಲೂ ಕೂಡ ಕೇಳ್ಕೊಂಡೇ ಬರ್ತಾ ಇದ್ದೀವಿ.
ಫಸ್ಟ್ ಮೀಟಿಂಗ್
ಪ್ರತಿ ಸಾರಿ ಕೇಳ್ತೀವಿ.
ಮೇಡಮ್ ಅವರು ಇದು ಕಾಂಗ್ರೆಸ್ಸಿನವರನ್ನು ಕುರಿತೇ ಹೇಳುವಂಥ ಮಾತು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ BJPಯಲ್ಲಿ ಆಲ್ರೆಡಿ ಒಬ್ಬರು ಲೋಕಸಭಾ ಸದಸ್ಯರು ಉಮೇಶ್ ಜಾಧವ್ ಅವರು ಗುಲ್ಬರ್ಗಾ ಕ್ಷೇತ್ರದಿಂದ ಚಿಂಚೋಳಿಯವರು, ಅವರು ಆಯ್ಕೆ ಆಗಿದ್ದಾರೆ.
MP.
ಒಬ್ಬರು ಮಾತ್ರ ಇಲ್ಲಿವರೆಗೂ MP ಆಗಿದ್ದು BJP government. Congress ಗೌರ್ಮೆಂಟ್ನಲ್ಲಿ ಒಬ್ಬರೂ ಕೂಡ ಇವತ್ತಿನವರೆಗೂ ನಮ್ಮ MP ನೋಡಲಿಕ್ಕೂ ಆಗಿಲ್ಲ ನಮಗೆ ಕರ್ನಾಟಕದಲ್ಲಿ. ಬೇರೆ ಬೇರೆ ರಾಜ್ಯಗಳಲ್ಲಿ ಆಗಿರೋದು ನಿಜ. ಐನಾಪುರೇ ಯಾಕೆ ಆಗಬೇಕು ಈ ಸಲ ಅನ್ನೋದಕ್ಕೆ ನಾನು 2-3 ಕಾರಣಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಳ್ಳೆಯ ಸಂಘಟಕರು, ಆಲ್ ಇಂಡಿಯಾ ಬಂಜಾರ ಸಮ್ಮೇಳನ ಮಾಡಿದರು ಬಿಜಾಪುರದಲ್ಲಿ
ಬೂಟಾ ಸಿಂಗ್ ಇದ್ದಾಗ, ಬೂಟಾ ಸಿಂಗ್ರವರಿದ್ದಾಗ
1988. ಬೂಟಾ ಸಿಂಗ್ ಅವರನ್ನು ಕರೆದು ಆವಾಗ ಅಂಥ ಬಹಳ ಅದ್ಧೂರಿಯಾದಂಥ ಸಮ್ಮೇಳನವನ್ನು ಸಂಘಟನೆ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ. ಅದರ ಜೊತೆಗೆ
12 12 ವಿಶ್ವ
2012ರಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ವಿಶ್ವ ಬಂಜಾರ ಸಮ್ಮೇಳನ ಮಾಡಿದರು ಅರಮನೆ ಮೈದಾನದಲ್ಲಿ.
ವಿಶ್ವ ಬಂಜಾರ.
ಇಂಥ ಸಂಘಟನೆಗಳನ್ನು ಮಾಡ್ತಕ್ಕಂಥ ಕ್ರಿಯಾಶೀಲ ವ್ಯಕ್ತಿಗೆ ಟಿಕೆಟ್ ಕೊಡದೆ ಹೋದರೆ ಇನ್ಯಾರಿಗೋ ಹಿಡ್ಕೊಂಡು ಬಂದು ಟಿಕೆಟ್ ಕೊಡೋದಕ್ಕಿಂತ ಸ್ಥಳೀಯರಾಗಿರುವಂಥ ಬಿಜಾಪುರ ಅತ್ಯಂತ, ಮೇಡಮ್ ಅವರು ಹೇಳಿದ ಹಾಗೆ ಅತ್ಯಂತ ಹೆಚ್ಚು ಜನಸಂಖ್ಯೆ ಉಳ್ಳಂಥ ಒಂದು ಪ್ರದೇಶ, ಅಲ್ಲಿ ಕೊಟ್ಟರೆ ಖಂಡಿತವಾಗ್ಲೂ ಮನೋಹರ್ ಐನಾಪುರ್ ಅವರು ಆಯ್ಕೆ ಆಗ್ತಾರೆ ಅನ್ನುವಂಥ ಭರವಸೆ ಕರ್ನಾಟಕದ ಜನತೆಗೆ ಇದೆ. ಇಲ್ಲೆಲ್ಲ ಇನ್ನು 3-4 ಅಂಶಗಳನ್ನು ಮೇಡಮ್ ಅವರು ಹೇಳಿದರು. ತಾಂಡಾ ನಿಗಮಕ್ಕೆ ಸೂಕ್ತ ವ್ಯಕ್ತಿ ಬರಬೇಕು, ಅನುದಾನ ಹೆಚ್ಚಿಸಬೇಕು, ಇತ್ಯಾದಿ ಇತ್ಯಾದಿ. ಅದರ ಜೊತೆಗೆ KPSC member ಮಾಡಬೇಕು. UPSC ಅಂತೂ ಎಲ್ಲಿವರೆಗೂ ಯಾರೂ ರಾಜ್ಯದಿಂದ ನಮ್ಮವರು ಆಗಿಲ್ಲ. ಅದರ ಜೊತೆಗೆ ಕುಲಪತಿಗಳು ಆಗಿದ್ದಾರೆ, ಒಬ್ಬರು ಇಬ್ಬರು ಕುಲಪತಿಗಳಾಗಿದ್ದಾರೆ, ಆಗಿಲ್ಲ ಅಂತಲ್ಲ, ಇನ್ನೂ ಮಾಡಬೇಕು. ನಮ್ಮ ಜನಸಂಖ್ಯೆ ಸುಮಾರು 40 ಲಕ್ಷ ಕರ್ನಾಟಕದಲ್ಲಿ ಇದೆ. 40 ಲಕ್ಷ.
40. ಓಕೆನಾ?
ನಾನು ಮನೋಹರ್ ಐನಾಪುರ್, ಮಾಜಿ ಶಾಸಕರು, ಬಿಜಾಪುರ. ಇದುವರೆಗೆ ನಮ್ಮ ಹಿರಿಯ ಸಾಹಿತಿ ಮತ್ತು ಮಾಜಿ ಸಚಿವೆ ಶ್ರೀಮತಿ PT Lalitha Naik ಅವರು ಹಾಗೂ ನಮ್ಮ ಹಿರಿಯ ಸಾಹಿತಿ ಡಾಕ್ಟರ್ PK Khondoba ಅವರು ಸವಿಸ್ತಾರವಾಗಿ ಹೇಳಿದ್ದಾರೆ. ನಾನು ಹೆಚ್ಚು ಹೇಳುವ ಅವಶ್ಯಕತೆ ಇಲ್ಲ. ಒಂದೇ ಒಂದು ಮಾತು, ಕರ್ನಾಟಕದಲ್ಲಿ 40ರಿಂದ 45 ಲಕ್ಷ ಜನಸಂಖ್ಯೆ ಉಂಟು. ಅತಿ ಹೆಚ್ಚಿನ ಜನಸಂಖ್ಯೆಯುಳ್ಳ ಕ್ಷೇತ್ರಗಳಂದರೆ ಬಿಜಾಪುರ, ಅದರ ನಂತರ ಗುಲ್ಬರ್ಗ, ಚಿತ್ರದುರ್ಗ ಬರ್ತವೆ. ಆದರೆ ಈ ಪರಿಶಿಷ್ಟ ಜಾತಿಗೆ ಸೇರಿದ 5 ಲೋಕಸಭಾ ಕ್ಷೇತ್ರಗಳಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆಯುಳ್ಳ ಕ್ಷೇತ್ರ ವಿಜಯಪುರ, ಹಳೆ ಹೆಸರು ಬಿಜಾಪುರ. ಸೊ ಈ ಮೊದಲು ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಕೊಟ್ಟರು, ಆದರೆ ಹೊರಗಿನವರು ಅಂತ ಹೇಳಿ ಹೊರಗಿನವರು ಕೊಟ್ಬಿಟ್ರು. 3 ಬಾರಿ ನಾವು ಸೋಲನ್ನು ಅನುಭವಿಸಬೇಕಾಯ್ತು. ಸ್ಥಳೀಯರಿಗೆ ಟಿಕೆಟ್ ಕೊಟ್ಟೇ ಇಲ್ಲ. ಅದಕ್ಕೋಸ್ಕರ ಇವತ್ತು ಎಲ್ಲ ಜಿಲ್ಲೆಗಳಿಂದ ನಮ್ಮ ಮುಖಂಡರು ಬಂದಿದ್ದಾರೆ, ಸಮಾಜದವರು. ಏನಪ್ಪ ಅಂದರೆ ಸ್ಥಳೀಯರಿಗೆ ಟಿಕೆಟ್ ಕೊಟ್ಟರೆ ನಾವು ಎಲ್ಲರೂ ಎಲ್ಲ ಜಿಲ್ಲೆಯಿಂದ ಹೋಗಿ ಅವರನ್ನು ಆಯ್ಕೆ ಮಾಡ್ತೀವಿ ಅಂತ ಒಂದು ಪಣ ತೊಟ್ಟಿದ್ದಾರೆ. ಅದಕ್ಕೆ ನಾನು ಸಹ ಒಬ್ಬ ಆಕಾಂಕ್ಷಿ. ಅದಕ್ಕೆ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ನಾನು ಮನವಿ ಮಾಡಿದ್ದೇನೆ, ತಿಳಿಸಿ ಹೇಳಿದ್ದೇನೆ. ಈಗ ಹಾಲಿ ಇರುವ ರಮೇಶ್ ಜಿಗಜಿಣಗಿ ಅವರು ಸಂಸದರು BJPಯಿಂದ. ಅವರು ಜನತಾದಳದಲ್ಲಿ ಹೋಮ್ ಮಿನಿಸ್ಟರ್ ಇದ್ದರು, ಗೃಹ ಸಚಿವರು. ಅವರನ್ನು ಆವಾಗ ಸೋಲಿಸಿ ನಾನು ಶಾಸಕ ಆದದ್ದು. ಇದುವರೆಗೆ ಅವ್ರನ್ನ 30 ವರ್ಷದ ರಾಜಕಾರಣದ ಯಾರೂ ಸೋಲಿಸಲಿಕ್ಕೆ ಅವ್ರಿಗೆ ಆಗಲಿಲ್ಲ. ನಾನು ಅವರು ಸೋಲಿಸಿ ನಾನು MLA ಆದದ್ದು. ಈಗಲೂ ಸಹಿತ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಇವತ್ತು ಕಾಂಗ್ರೆಸ್ ಪಕ್ಷ ನನಗೆ ಪಕ್ಷ ಟಿಕೆಟ್ ನೀಡಿದರೆ ಅವ್ರನ್ನ ಸೋಲಿಸಿ ಪಕ್ಷಕ್ಕೆ ಒಂದು ಒಳ್ಳೆಯ ಹೆಸರು ತಂದು ನಾನು ಲೋಕಸಭಾ ಸದಸ್ಯನಾಗಿ ಆಯ್ಕೆ ಆಗೋದು 100ಕ್ಕೆ 100. ಅದಕ್ಕೋಸ್ಕರ ಇದನ್ನು ಕೊಟ್ಟಿದ್ದೀನಿ. ಆ ಕಾರ್ಯವನ್ನು ನಾನು ಮಾಡ್ತಾ ಇದ್ದೀನಿ. ರಾಜಕೀಯವಾಗಿ ನಾವು ಏನು ಮಾಡಬೇಕು ಅದನ್ನು ಮಾಡ್ತಾ ಇದ್ದೀನಿ, ತೊಂದರೆ ಇಲ್ಲ.
ಏನು ಹೇಳಿದ್ರು ಸರ್? ಏನಾದ್ರು ಹೇಳಿದಾರಾ?
ಇದು ನಮ್ಮ ಸಮಾಜದ ಎಲ್ಲ ಗಣ್ಯರು ಎಲ್ಲ ಜಿಲ್ಲೆಗಳಿಂದ ಹಂಚ್ಕೊಂಡು ಬಂದಿದ್ದಾರೆ. ಅವರೊಂದು ಪಣ ತೊಟ್ಟು ಇವತ್ತು
ಅಲ್ಲ ಅಲ್ಲ, ಆಹುತಿಯನ್ನು ಕೇಳ್ತಾರೆ.
ಅಲ್ಲ, ಅವ್ರೇನು
ಅವ್ರಿಗೆ ಕೊಟ್ಟಾಗ ಅವ್ರು ನಿಮಗೆ
ಏನಾದ್ರು
ಅವ್ರಿಗೆ ಆಶ್ವಾಸನೆ
ಏನು ಕೊಟ್ಟರು?
ಆಶ್ವಾಸನೆ ಕೊಟ್ಟಿದ್ದಾರಾ ಸರ್?
ಆಶ್ವಾಸನೆ ಕೊಟ್ರ ಏನು ಮಾತಾಡ?
ಏನು ಕೊಟ್ಟಿದ್ದಾರೆ?
ಇಲ್ಲ, ಸಮಯ ಬರಲಿ ನೋಡೋಣ ಅಂತ ಹೇಳಿದ್ದಾರೆ. ಅವಕಾಶ ಇದೆ. ಇದನ್ನು ಒತ್ತಾಯ ರಾಜಕಾರಣದಲ್ಲಿ ಒತ್ತಾಯ ತರೋದು ಬಹಳ ಅತಿ ಮುಖ್ಯ.
ರಾಜಕಾರಣಿಗಳು ಯಾವ ಥರ ಬಾಯ್ ಬಿಟ್ಟು ನಿನಗೆ ಕೊಡ್ತೀನಪ್ಪ ಅಂತಾರೆ.
ಯಾರು ನೀವು ಟಿಕೆಟ್ ಕೊಡ್ತೀನಿ ಹೋಗಂತ ಯಾರೂ ಹೇಳಲ್ಲ. Thank you.